ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ವಲ್ಪ ಹುಣಸೆಕಾಯಿ ಸಿಕ್ಕಿತ್ತು, ಇದರಿಂದ ಒಂದು ರುಚಿಯಾದ ಗೊಜ್ಜಿನ ರೆಸಿಪಿಯನ್ನು ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಅದನ್ನು ಬಳಸ್ಕೊಂಡು ನೀರಾಗಿ ಕುಡಿಲಿಕ್ಕೆ ಒಂದು ರೀತಿ ಸಾರನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಕೂಡ ತೋರಿಸ್ತಾ ಇದ್ದೇನೆ. ಮಲೆನಾಡು ಭಾಗದಲ್ಲಿ ಈ ರೀತಿಯಾಗಿ ಗೊಜ್ಜನ್ನು ಮಾಡ್ತಾರೆ, ತುಂಬಾನೇ ಚೆನ್ನಾಗಾಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಮೊದಲಿಗೆ ಹುಣಸೆಕಾಯಿಯನ್ನು ತಂದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ಅದರಲ್ಲಿರುವ ನಾರನ್ನ ಈ ರೀತಿ ಮುರಿದು ಮುರಿದು ತೆಗಿತಾ ಇದ್ದೇನೆ. ಮುರಿದಾಗ ಅದರ ನಾರನ್ನ ತೆಗಿಲಿಕ್ಕೆ ತುಂಬಾನೇ ಸುಲಭ ಆಗ್ತದೆ. ನಂತರ ಅದನ್ನ ಬೇಯಲಿಕ್ಕೆ ಇಡ್ತೇನೆ. ನೀರನ್ನ ಕಾಯಲಿಕ್ಕೆ ಇಟ್ಟು ಅದರಲ್ಲಿ ಹಾಕಿ ಬೇಯಿಸ್ಕೊಳ್ತೇನೆ. ಇದೊಂದು ಲೈಟರ್ ನೋಡಿ, ಇದು ಗೋಬರ್ ಗ್ಯಾಸಿಗೆ ಇರುವಂತಹ ಒಂದು ಲೈಟರ್, ತುಂಬಾನೇ ಚೆನ್ನಾಗಿದೆ. ಚಾರ್ಜೆಬಲ್ ಇದು, ಗ್ಯಾಸ್ ಅಲ್ಲ ಇದು, ಚಾರ್ಜೆಬಲ್ ಲೈಟರು. ಈ ರೀತಿ ಸ್ವಿಚ್ಚನ್ನು ಆನ್ ಮಾಡಿದ್ರೆ ಇಲ್ಲಿ ಮೇಲ್ಗಡೆ ಚಿಕ್ಕದಾಗಿ ಬೆಂಕಿ ಬರ್ತದೆ. ಗೋಬರ್ ಗ್ಯಾಸಿಗೆ ತುಂಬಾನೇ ಚೆನ್ನಾಗಾಗ್ತದೆ. ಮುಂಚೆಲ್ಲ ನಾವು ಬೆಂಕಿ ಕಡ್ಡಿಯನ್ನು ಬಳಸ್ತಾ ಇದ್ವಿ. ಈ ಲೈಟರ್ ತುಂಬಾನೇ ಹೆಲ್ಪ್ ಆಗಿದೆ ಅಂತಾನೆ ಹೇಳ್ಬೋದು. ಬೆಂಕಿ ಕಡ್ಡಿ ಮತ್ತೆ ಮತ್ತೆ ಕೀರೋದು ತುಂಬಾ ರಗಳೆಯ ಕೆಲಸ ಅದು. ಇದು ತುಂಬಾನೇ ಹೆಲ್ಪ್ ಆಗಿದೆ, ಚೆನ್ನಾಗಿದೆ, ಹಾಗಾಗಿ ಶೇರ್ ಮಾಡ್ತಾ ಇದ್ದೇನೆ. ಲೋಕಲಲ್ಲಿ ಒಬ್ರು ಸೇಲ್ ಮಾಡ್ಲಿಕ್ಕೆ ಬಂದಾಗ ತಗೊಂಡಿದ್ದು, ಹಾಗಾಗಿ ಲಿಂಕ್ ಎಲ್ಲ ಇಲ್ಲ. ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರೆ ತಗೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿ ಹುಣಸೆ ಹಣ್ಣೆಲ್ಲ ಬೆಂದ ನಂತರ ಉರಿಯನ್ನು ಆಫ್ ಮಾಡಿದ್ದೇನೆ. ನಂತರ ಇದಕ್ಕೆ ಒಂದು ಮಸಾಲೆ ಪುಡಿಯನ್ನು ಮಾಡಲಿಕ್ಕೆ ಒಂದು ಒಗ್ಗರಣೆ ಸೌಟನ್ನು ಬಿಸಿಗಿಟ್ಟು ಅದರಲ್ಲಿ ಒಂದು ಅರ್ಧ ಟೀ ಚಮಚ ಆಗುವಷ್ಟು ಮೆಂತೆ ಕಾಳನ್ನು ಹಾಕೊಂಡು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಘಮ ಬರುವ ತನಕ ಹುರ್ಕೊಂಡಿದ್ದೇನೆ. ಚೆನ್ನಾಗಿ ಹುರಿದು ಘಮ ಬರ್ತಾ ಇದೆ ಅನ್ನುವಾಗ ಇದಕ್ಕೆ ಒಂದು ಟೀ ಚಮಚ ಆಗುವಷ್ಟು ಜೀರಿಗೆನ ಹಾಕೊಂಡು ಜೀರಿಗೆ ಚಟಪಟ ಅನ್ನುವ ತನಕ ಹುರ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಜೀರಿಗೆ ಮೆಣಸನ್ನು ಹಾಕ್ತಾ ಇದ್ದೇನೆ. ಖಾರಕ್ಕೆ ಇಲ್ಲಿ ಹುಳಿ ಕಟ್ಟಗೆ ಇರೋದ್ರಿಂದ ಹುಣಸೆಕಾಯ್ದು ಜೀರಿಗೆ ಮೆಣಸು ತುಂಬಾನೇ ಚೆನ್ನಾಗಾಗ್ತದೆ. ಒಂದು ಹದಿನೈದು ಇಪ್ಪತ್ತು ಬಳಸಿದ್ದೇನೆ. ಖಾರ ಸ್ವಲ್ಪ ಕಟ್ಟಗೆ ಇದ್ರೆ ಇಷ್ಟ ಆಗ್ತದೆ ಎಲ್ರಿಗೂ ಅಂತ. ನಿಮಗೆ ಖಾರ ಕಡಿಮೆ ಬೇಕು ಅಂದ್ರೆ ಒಂದು ಹತ್ತನ್ನೆರಡು ಮೆಣಸನ್ನ ಹಾಕೊಂಡ್ರೆ ಸಾಕಾಗ್ತದೆ. ಉರಿಯನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಇಲ್ಲಿ ಹುಣಸೆ ಹಣ್ಣು ಬೆಂದಿದ್ದು ಕೂಡ ಚೆನ್ನಾಗಿ ತಣ್ಣಗಾಗಿತ್ತು. ನಂತರ ಅದನ್ನ ಚೆನ್ನಾಗಿ ಕಿವುಚಿ ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಹಾಕೊಂಡು ಪಲ್ಪನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಒಂದು ಐದು ನಿಮಿಷದಲ್ಲೆಲ್ಲ ಹುಣಸೆಕಾಯಿ ಬೆಂದು ಬರ್ತದೆ, ಮೆತ್ತಗಾಗ್ತದೆ. ಮೆತ್ತಗಾದಾಗ ಅದನ್ನ ಕಿವುಚಿ ಅದರಲ್ಲಿರುವ ಪಲ್ಪನ್ನ ತೆಗಿಲಿಕ್ಕೆ ನಮಗೆ ತುಂಬಾನೇ ಈಸಿ ಆಗ್ತದೆ. ಎಲ್ಲ ತೆಗೆದು ಹಾಕೊಂಡು ಅದರಲ್ಲಿ ಬೀಜ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ಚೆನ್ನಾಗಿ ಕಿವುಚಿ ನಂತರ ಸೋಸ್ಕೊಳ್ತೇನೆ. ಗೊಜ್ಜನ್ನ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಮತ್ತೆ ನೀರನ್ನ ಸೇರಿಸ್ತಾ ಇಲ್ಲ. ನೀವು ಸಾರು ರೀತಿಯಲ್ಲಿ ಮಾಡ್ಕೊಳ್ಳೋದಾದ್ರೆ ಮತ್ತೆ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಬೋದು. ಅದರಲ್ಲಿರುವ ಕಸವನ್ನೆಲ್ಲ ಸೋಸಿ ತಗೊಂಡಿದ್ದೇನೆ. ಸ್ವಲ್ಪ ಗಟ್ಟಿಯಾಗೇ ಇದೆ ಪಲ್ಪ್, ನೋಡ್ಬೋದು. ನಂತರ ಇಲ್ಲಿ ತಣ್ಣಗಾಗಿರುವ ಮಸಾಲೆಯನ್ನ ಕುಟ್ಟಾಣಿಯಲ್ಲಿ ಹಾಕಿ ಕುಟ್ಕೊಳ್ತಾ ಇದ್ದೇನೆ. ನುಣ್ಣಗೆ ಪೌಡ್ರನ್ನ ಮಾಡ್ಕೊಳ್ಬೇಕು. ನೀವು ಯಾವಾಗಲೂ ಇದನ್ನ ಬಳಸ್ತೀರಾ ಮಾಡ್ತೀರಾ ಅಂತ ಇದ್ರೆ ಈ ರೀತಿ ಪೌಡ್ರನ್ನ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರು ಆಗ್ತದೆ. ಇನ್ನು ಹೇಗೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತದೆ, ಮಾವಿನಕಾಯಿಯಲ್ಲಿ ಕೂಡ ಇದೇ ರೀತಿಯಾಗಿ ಗೊಜ್ಜನ್ನ ಮಾಡ್ಕೊಳ್ಬೋದು. ಹಾಗೆ ಅಮಟೆಕಾಯಿ ಇದ್ರೆ ಕೂಡ ಇದೇ ರೀತಿ ಗೊಜ್ಜನ್ನ ಮಾಡ್ಕೊಳ್ಬೋದು.
ಮಾಡಿರುವ ಪುಡಿಯನ್ನು ಗೊಜ್ಜಿಗೆ ಸೇರಿಸ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೊಂದು ಒಳ್ಳೆಯ ಒಗ್ಗರಣೆಯನ್ನು ಹಾಕ್ಕೊಳ್ಬೇಕು. ಇಂಗಿನ ಒಗ್ಗರಣೆ ಚೆನ್ನಾಗಿ ಬೀಳಬೇಕು, ಆಗ ಮಾತ್ರ ಗೊಜ್ಜಿನ ಪರಿಮಳ ಇನ್ನೂ ಚೆನ್ನಾಗಿ ಬರ್ತದೆ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೌಟಲ್ಲಿ ಕಾಯಲಿಕ್ಕೆ ಇಟ್ಟು ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಹಾಗೆ ಸಾಸಿವೆ ಚಟಪಟ ಅಂತ ಇದ್ದ ಹಾಗೆ ಜೀರಿಗೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಜೀರಿಗೆ ಎಲ್ಲ ಚಟಪಟ ಅಂದ ನಂತರ ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದೇನೆ. ಒಳ್ಳೆ ಪರಿಮಳದ ಇಂಗನ್ನು ಹಾಕಿ ಗೊಜ್ಜಿನ ಪರಿಮಳ ತುಂಬಾನೇ ಚೆನ್ನಾಗಿ ಬರ್ತದೆ. ಕೊನೆಯಲ್ಲಿ ಸ್ವಲ್ಪ ಕರಿಬೇವು, ಒಣಮೆಣಸನ್ನು ಹಾಕಿ ಮಾಡಿರುವ ಒಗ್ಗರಣೆಯನ್ನು ಗೊಜ್ಜಿಗೆ ಹಾಕೊಂಡಿದ್ದೇನೆ. ತುಂಬಾನೇ ಘಮಘಮವಾದಂತಹ ಹುಣಸೆಕಾಯಿಯ ಒಂದು gojju ರೆಡಿ ಆಯಿತು. ಮಾಡಲಿಕ್ಕೆ ತುಂಬಾನೇ ಸುಲಭ, ಹತ್ತು ನಿಮಿಷದಲ್ಲೆಲ್ಲ ಮಾಡ್ಕೊಳ್ಬೋದು. ಊಟ ಮಾಡಲಿಕ್ಕೆ ಮಾತ್ರ ಬೊಂಬಟಾಗಿರ್ತದೆ. ಖಂಡಿತ ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ನೀರಾಗಿರುವ ಸಾರನ್ನು ಕುಡಿಲಿಕ್ಕೆ ಮಾಡಲಿಕ್ಕೆ ಒಂದು ಅರ್ಧರಿಂದ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಅದಕ್ಕೆ ಮಾಡಿರುವಂತಹ ಗೊಜ್ಜನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕುಡಿಲಿಕ್ಕೆ ಬೇಕಾದಂತಹ appe huli ಅಥವಾ ಹುಣಸೆಕಾಯಿಯ ಒಂದು ನೀರು ಸಾರು ರೆಡಿ ಆಗ್ತದೆ. ಇದು ತುಂಬಾನೇ ಚೆನ್ನಾಗಾಗ್ತದೆ ಕುಡಿಲಿಕ್ಕೆ. ಕುಡಿದು ನೋಡಿ, ಚೆನ್ನಾಗಿ ನಿದ್ದೆ ಕೂಡ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಇದೇ ರೀತಿ ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.